ನಮಸ್ಕಾರ ಗೆಳೆಯರೇ, ಮುಂದಿನ ಗೌರಿ ಗಣೇಶ ಹಬ್ಬಕ್ಕೆ ನಮ್ಮೂರಿನಲ್ಲಿ ಬಾಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಗಳಿದ್ದು, ಆ ಪಂದ್ಯಾವಳಿಗಳಿಗೆ ಈ ದಿನ ನಾವು ಹರಾಜು ಪ್ರಕ್ರಿಯೆಯನ್ನು ಮಾಡುತ್ತಿದ್ದು, ನಾವೆಲ್ಲರೂ ಈ ದಿನ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದೇವೆ. ಈ ನಮ್ಮ ಹರಾಜು ಪ್ರಕ್ರಿಯೆ ಯಾವ ಥರ ನಡೀತಾ ಇದೆ ಅಂತ ನಾವೀಗ ಬನ್ನಿ ನೋಡೋಣ.
ಹೇಳ್ರಪ್ಪ, ಹೇಳ್ರು.
ಅಲ್ಲಿ 1, 2, 3 ಆದ್ಮೇಲೆ ಇಲ್ಲ.
50 ರವಣ್ಣ ಹೋಗ್ರಪ್ಪ.
ರವಣ್ಣ 50, 50.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಒಂದ್ಸಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಮಾತಾಡ್ಬೇಕು.
ಕ್ಯಾಪ್ಟನ್ ಮಾತ್ರ ಅವಕಾಶ ಅಷ್ಟೇ.
50 ರವಣ್ಣ ಒಂದ್ಸಲ. 100. 100. 100. 100 ಪುನೀತ್ ಒಂದ್ಸಲ.
ರವಣ್ಣ 150.
200 ಪುನಿ. 250. 250. ನೋಡ್ರಪ್ಪ, ಬಿಡ್ತಾ ಇದೀನಿ ಲಾಸ್ಟ್.
5 7 5 7 ಬಿಟ್ಬಿಡು.
ಮೂರು ಲಾಸ್ಟ್ ಮೂರು ಶರತ್ತು. ರವೀಣ ಬರೀ.
ರವಣ್ಣ ಟೀಮು.
ಪವನ್ ಅಂತಿದೆ ನೇಮ್. ಪ್ಲೇಸ್ಮೆಂಟ್ ಆದ ನಿಂದು? ಫ್ರೆಂಟಾ? ಫ್ರೆಂಟ್ ಪವನ್. ಪವನ್. ಪವನ್ ಪ್ಲೇಸ್ಮೆಂಟ್ ಫ್ರಂಟ್ ಹೋಗ್ರ ಕ್ಯಾಪ್ಟನ್ ನೋಡ್ರಿ. ಪವನ್. ಪವನ್ 50 ಫ್ರಂಟ್ ಸೆಂಟ್ರು ಸಚಿನ್ 50. ಏನಕ HN 50.
ಸಚಿನ್ 50 ಕೂಗಿದಾನೆ ಕ್ಯಾಪ್ಟನ್ಗಳು.
ಒಂದ್ಸಾರಿ.
50.
ಸಚಿನ್ 300 ಸಾದಿ.
300.
350.
400.
400.
450.
450.
500.
500.
550.
550.
600.
600.
650.
650.
700.
700.
ಪೆನ್ ಆಗ್ತದೆ ಇನ್ನೊಂದು.
700 ಸಾದಿ.
750.
750 ಸಚಿನ್. 750. 800 ಸಾದಿ. 800 ಒಂದ್ ಸಾರಿ. 800 ಒಂದೂವರೆ ಸಾರಿ. ಎರಡು ಸಾರಿ. ಎರಡೂವರೆ ಸಾರಿ. 850 ಪುನಿ.
900.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
950.
950.
950 ಸಾದಿ.
1000.
1000.
100 ಜಾಸ್ತಿ ಮಾಡ್ರಿ.
100 ಇಲ್ಲ, 100 ಜಾಸ್ತಿ. 1000 ಸಾದಿ.
1100 ಸಾದಿ. 1100 ಸಾದಿ ಒಂದ್ ಸಾರಿ, ಒಂದೂವರೆ ಸಾರಿ, ಒಂದೂವರೆ ಸಾರಿ, ಎರಡು ಸಾರಿ, ಎರಡೂವರೆ ಸಾರಿ.
ರೈಟ್ ಮೂರ್ ಸಾರಿ ಸರ್.
ಸೋಲ್ಡ್ ಮೂರು ಸಾರಿ.
ನೋಡ್ದೆ ಸಾಬ್ ಕೂಗಿದಂಗೆ ಕೂಗ್ತಾನೆ ಕುಡಿದ್ಬಿಟ್ಟು.
250.
250 ಸಾದಿ.
200.
300 ಸತಿ.
400.
300 ಸತಿ. 350 ಜೀತು. 300, 350 ರವಣ್ಣ. 350 ರವಣ್ಣ ಸ್ಟಿಲ್.
400.
400 ಪ್ರದೀಪಣ್ಣ.
450.
450 ರವಣ್ಣ.
500.
500 ಪ್ರದೀಪಣ್ಣ.
550.
550 ರವಣ್ಣ.
600.
600 ಪ್ರದೀಪಣ್ಣ.
650.
ರವಣ್ಣ. ರವಣ್ಣ. 700 ಪ್ರದೀಪಣ್ಣ.
750.
750 ರವಣ್ಣ.
800.
800 ಪ್ರದೀಪಣ್ಣ.
850.
850 ರವಣ್ಣ. 900 ಪ್ರದೀಪಣ್ಣ. 900 ಪ್ರದೀಪಣ್ಣ ಸ್ಟಿಲ್.
950.
ರವಣ್ಣ 950.
1000.
1000 ಪ್ರದೀಪಣ್ಣ.
1100.
1100 ಸತೀಶ್. 1100 ಸತೀಶ್. Anybody captain? 1100, 1100, 1100 ಒಂದ್ಸಾರಿ.
1200.
1200 ರವಣ್ಣ. 1200 ರವಣ್ಣ.
1300.
1300 ಸತೀಶ್. 1300 ಸತೀಶ್. 1300 ಸತೀಶ್ ಒಂದ್ಸಾರಿ. 1300 ಸತೀಶ್ ಒಂದ್ಸಾರಿ. ಒಂದೂವರೆ ಸಾರಿ, ಒಂದೂವರೆ ಸಾರಿ. 1300 ಎರಡು ಸಾರಿ, ಎರಡು ಸಾರಿ.
ರೈಟ್ ಮೂರ್ ಸಾರಿ.
ಎರಡು ರೈಟ್ ಮೂರು ಸಾರಿ ಸತೀಶ್. ಪ್ರದೀಪ್.
100.
100, 100.
150.
150.
200.
250.
250, 250 ರಾಜ್ಕುಮಾರ್. 300 ಸಾದಿ.
350.
350 ರವಣ್ಣ.
350.
350 ರವಣ್ಣ.
400.
400 ಸಾದಿ.
450.
ಒಂದ್ ನಿಮಿಷ, ಒಂದ್ ನಿಮಿಷ.
450.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಪ್ಪ. 450 ಗೋಲ್ಡ್ ಆಗಿದೆ ನೋಡಪ್ಪ, ಯಾರು ಬೇಕು ಕೈ ಎತ್ತಿ ದಯಮಾಡಿ.
450.
450, 500 ರವಣ್ಣ.
550.
550 ಸಚಿನ್. 600 ಸಾದಿ.
650.
650 ಸಚಿನ್.
700.
700, 750, 750.
800.
800 ಸಾದಿ.
850.
850 ಸಚಿನ್. 850 ಸಚಿನ್ ಒಂದ್ ಸಾರಿ.
900.
900 ರವಣ್ಣ. 950. 1000 ಸಾದಿ ಇಲ್ಲಿಂದ 100.
1100.
1100 ಸಚಿನ್.
1200.
1200.
1300.
1300.
300, 1300.
1300 ಒಂದ್ ಸಾರಿ, ಒಂದೂವರೆ ಸಾರಿ, ಎರಡು, 1400.
1500.
1500, 1500, 1500 ಒಂದ್ ಸಾರಿ. 1600 ಸಾದಿ.
1700.
1700, 1700 ಒಂದ್ ಸಾರಿ, ಒಂದೂವರೆ ಸಾರಿ.
800.
800 ಸಾದಿ.
1900.
1900 ಸಚಿನ್. 1900 ಒಂದ್ ಸಾರಿ, ಒಂದೂವರೆ ಸಾರಿ. 2000 ಸಾದಿ.
2200.
2200, 2200 ಸಚಿನ್ ಒಂದ್ ಸಾರಿ, ಒಂದ್ ಸಾರಿ. 2200 ಎರಡು ಸಾರಿ.
2.5 ಸಾರಿ, 3 ಸಾರಿ ಸೋಲ್ಡ್. 700, 700 ಪುನಿ, 700, 700 ಪುನಿ ಒಂದ್ ಸಾರಿ, ಒಂದ್ ಸಾರಿ, 700 ಎರಡು ಸಾರಿ, ಎರಡು ಸಾರಿ, 2.5 ಸಾರಿ, 700 2.5 ಸಾರಿ ಸೋಲ್ಡ್. ಜಿತೇಂದ್ರ ಪುನೀತ್ ಟೀಮ್.
ಈಗ ನಿಮ್ಗೆ ಜನ ಮಕ್ಕಳು ಸರ್?
ಹ್ಮ್ ಏನಪ್ಪ ಇದು? ಇಬ್ರು ಈ ನಾವು ಇಬ್ರು ಯಾವ ಇಬ್ರು ಇಲ್ಲ ಹೋಗ ನಿಮ್ಮ.
1600, 1600 ಸತೀಶ ಒಂದ್ ಸಾರಿ, 1.5 ಸಾರಿ, 1700 ಪ್ರದೀಪಣ್ಣ ಒಂದ್ ಸಾರಿ, 1700 ಪ್ರದೀಪಣ್ಣ ಎರಡು ಸಾರಿ, 1800 ಪುನಿ, 1800 ಪುನಿ, 1800 ಪುನಿ ಒಂದ್ ಸಾರಿ, 1800 ಪುನಿ 1.5 ಸಾರಿ, 1900 ಪ್ರದೀಪಣ್ಣ, 2000, 2000, 2000 ಪುನಿ, 2000 ಪುನಿ, 2200 ಪ್ರದೀಪಣ್ಣ, 2400 ಪುನಿ, 2400 ಪುನಿ ಒಂದ್ ಸಾರಿ, ಒಂದ್ ಸಾರಿ, 1.5 ಸಾವಿರ, 2400.
ಏ ಯಾರನ್ನಾಗ್ಲಿ ಒಂದ್ ಬೆಲೆ ಕೊಟ್ಟು ಬೆಲೆ ತಗೊಳ್ರಿ.
ಆಯ್ತಣ್ಣ.
ಇದು do respect, do respect, give respect.
Nutan, Nutan ಅಣ್ಣ, ಕ್ಯಾಪ್ಟನ್, ನೂತನ್, ನೂತನ್.
ಯಾವ ನೂತನ್?
ಲೋಕೇಶ ಪಾಷ ಮಗ ನೂತನ್. Front player.
ಒಂದ್
ಸಾರಿ, ಒಂದ್ ಸೋಲ್ಡು, ಎರಡು ಸಾರಿ, ಮೂರ್ ಸಾರಿ, ಒಂದ್ ಸೋಲ್ಡ್ ಹಾಕಪ್ಪ.
100.
100 ಸಚಿನ್ ಸಾದಿ 150, 150 ಅಷ್ಟೇ. 200 ಸತಿ, 250, 300, 350, 400, 450, 500, 550, 600, 650 ರವಣ್ಣ, 700 ಸಚಿನ್, 750 ರವಣ್ಣ, 800, 850, 900, 950 ಸಾದಿ, 1000 ಸತೀಶ, 1000 ಸತಿ, ಇಲ್ಲ 100, 1000 ಸತೀಶ.
400. 600. 900. ಅಲ್ಲೇ ಮೈನಸ್ ಮಾಡು.
ನಿಮಿಷ ಇಲ್ಲ, ಯಾಕೆ ಹಂಗಾಡ್ತೀರಾ? 2600.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಯಾಕೆ? 2600, 2800, 2800 ಒಂದ್ ಸಾರಿ, 1.5 ಸಾರಿ, 3000 ಒಂದ್ ಸಾರಿ, 3000 ಪ್ರತಿಪಣ ಒಂದ್ ಸಾರಿ, 2000, 3 300 ಪುನಿ ಒಂದ್ ಸಾರಿ, 3 600 ಪ್ರತಿಪಣ, 3 600 ಪ್ರತಿಪಣ ಒಂದ್ ಸಾರಿ, ಒಂದ್ ಸಾರಿ, ಎರಡ್ ಸಾರಿ, ಎರಡ್ ಸಾರಿ, ಮೂರ್ ಸಾರಿ ಸೋಲ್ಡ್.
ಪಾಯಿಂಟ್ಸ್ ನೋಡ್ರಿ ಇದು ಅಂತ.
3 300 ಹರೀಶ್ HB.
ಈ ಹರಾಜು ಪ್ರಕ್ರಿಯೆ ಮುಗಿದ ನಂತರ ಮೊನ್ನೆ ಜಾತ್ರೆಯ ಪ್ರಯುಕ್ತ ನಡೆದ ಬಾಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಗಳಲ್ಲಿ ಜಯಗಳಿಸಿದ ತಂಡಗಳಿಗೆ ಇದೇ ಸಮಯದಲ್ಲಿ ನಾವು ಬಹುಮಾನವನ್ನು ವಿತರಿಸಿ ಸನ್ಮಾನಿಸಿದೆವು.
ಏಪ್ರಿಲ್ ಅಂದು ನಮ್ಮ ಹೋಚಿಹಳ್ಳಿ ಗ್ರಾಮದಲ್ಲಿ ನಡೆದಂತಹ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಶ್ರೀ ಚಿಕ್ಕಮ್ಮದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಪ್ರಥಮ ಬಾರಿಗೆ ಬಾಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಅನ್ನು ಆರ್ಗನೈಸ್ ಮಾಡಿದ್ದು. ನಮ್ಮ ಊರಿನ ಎಲ್ಲ ಬಾಲ್ ಬ್ಯಾಡ್ಮಿಂಟನ್ ಪಟುಗಳು 7 ತಂಡಗಳಾಗಿ ಭಾಗವಹಿಸಿ ಅದರಲ್ಲಿ ವಿಜೇತರಾದಂಥವರಿಗೆ ಹಾಗೂ ರನ್ನರ್ ಅಪ್ ಆದಂಥವರಿಗೆ ಈ ಕ್ಷಣದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತೆ. ಈಗ ರನ್ನರ್ ಅಪ್ ಆದಂಥ ತಂಡವಾದ ಮಯೂರ ತಂಡದವರು ವೇದಿಕೆ ಮೇಲೆ ಬಂದು ತಮ್ಮ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬರಪ್ಪ ಮಯೂರ. ಪ್ರದೀಪ್ ಅವರು ಪ್ರಶಸ್ತಿಯನ್ನ ಪ್ರದೀಪ್ ಅವರು ನೀಡ್ತಾ ಇದ್ದಾರೆ.
ವಿಡಿಯೋ.
ಪುಟ್ಟರಾಜು,
ಪುಟ್ಟರಾಜು ಆಲೇಜ್
ಗಿರೀಶ್,
ಕಾಸರಗೋಡು. ನೀನು ಹೋಗ್ಬೇಕೆ?
ನಾನೇ ಹೋಗ್ಬೇಕು.
ತಮ್ಮ
ಬದಲಿಗೆ ಅವ್ರ ಅಣ್ಣನಾದ ಸತೀಶ್.
ನೀಟಾಗಿ.
ಉದಯ್ ಆರ್ ಕುಮಾರ್
URK.
Mahesh Mahesh Jodihalli ತಂಡ ನಾಯಕ.
Mahesh captain, captain, ತಂಡದ ನಾಯಕ.
ನೆಕ್ಸ್ಟ್ ಇದೇ ತಂಡ ಪ್ರಥಮ ಸ್ಥಾನ ಗಳಿಸಲಿ ಅಂತ ಕೋರ್ಕೊತಿದ್ದೀವಿ.
ಅವ್ರು ರಚ್ಚ ಸುಮ್ಮನೆ ಮತ್ತೆ.
ಅತ್ಯದ್ಭುತವಾಗಿ ಭಾಗವಹಿಸಿ ಆಟವನ್ನು ಪ್ರದರ್ಶಿಸಿ ಯಶಸ್ವಿಯಾಗಿ ಪ್ರಥಮ ಬಹುಮಾನ ಪಡೆದಂತಹ ಮಹಾನಾಯಕ ತಂಡದವರಿಗೆ ವೇದಿಕೆ ಮೇಲೆ ಸ್ವಾಗತ ಮಾಡ್ತಿದ್ದೀನಿ. ತಂಡದ ನಾಯಕರಾದ ಹರೀಶ್ ಅವರು ಮೊದಲನೇದಾಗಿ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಅಣ್ಣ ಕೊಡ್ರಿ, ರಾಜಣ್ಣ ಕೊಡ್ರಿ ನೀವೇ.
ಹೆಂಗೆ
ಬರೀ ಹಿಂಗ ಇಲ್ಲೇ ಬರ್ರ ಇಲ್ಲೇ.
ಪುನೀತ್ ಅವರು ಬರ್ತಾ ಇದ್ದಾರೆ. ಅಭಿಷೇಕ್, ಕಂಟಿನ್ಯೂ ಮಾಡು. ಪವನ್,
ಬೈಲಿ ಹರೀಶ, ಹರೀಶ.
ಲೋಹಿತ್,
ಉಲ್ಲಾಸ್ ಬದ್ಲು.
ಉಲ್ಲಾಸ್ ಬದಲು ತಂಡದ ನಾಯಕ ಅಥವಾ ಉಪನಾಯಕ ಅಭಿಷೇಕ್. ಬೇಗ ಬಂದ್ಬಿಟ್ರೆ ಆರ್ಕೆಸ್ಟ್ರಾ ಸೇಮ್
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.